ಮಾಡುವ ಪ್ರಯೋಗದ ಹೆಸರು ಮಣ್ಣು ಹಿಡಿಯುವ ಬೇರು. ಈ ಪ್ರಯೋಗಕ್ಕೆ ಬೇಕಾಗುವ ಸಾಮಗ್ರಿಗಳೇನೆಂದರೆ ಎರಡು ಪ್ಲಾಸ್ಟಿಕ್ ಕುಂಡಗಳು, ಕಪ್ಪು ಮಣ್ಣು, ಜೋಳದ ಕಾಳುಗಳು ಮತ್ತು ನೀರು. ಎರಡು ಪ್ಲಾಸ್ಟಿಕ್ ಕುಂಡದಲ್ಲಿ ಕಪ್ಪು ಮಣ್ಣನ್ನು ಹಾಕಿ ಅದರ ಒಳಗಡೆ ಸ್ವಲ್ಪ ಪ್ರಮಾಣದ ಜೋಳದ ಕಾಳುಗಳನ್ನು ಹಾಕಬೇಕು. ಹಾಕಿದ ನಂತರ ನೀರನ್ನು ಸ್ವಲ್ಪ ತೆಗೆದುಕೊಂಡು ಅದರ ಮೇಲೆ ಚುಮಕಿಸಬೇಕು. ಎರಡು ಪ್ಲಾಸ್ಟಿಕ್ ಕುಂಡಗಳ ಮೇಲೆ ನೀರನ್ನು ಚುಮಕಿಸಬೇಕು. ಚುಮಕಿಸಿದ ನಂತರ ಒಂದು ವಾರದವರೆಗೆ ಗಮನಿಸಬೇಕು. ಗಮನಿಸಿದ ನಂತರ ಜೋಳದ ಕಾಳುಗಳು ಮೊಳಕೆ ಹೊಡೆದು ಸಸಿ ಉಂಟಾಗಿವೆ ಅಥವಾ ಸಸಿಯು ಬೆಳೆದಿವೆ. ಆ ಸಸಿಯು ಬೇರುಗಳನ್ನು ಹೊಂದಿದ್ದು ಗಟ್ಟಿಯಾಗಿ ಮಣ್ಣನ್ನು ಹೊಂದಿದೆ. ಇದನ್ನ ಮಣ್ಣನ್ನ ಬೋರ್ವೆಲ್ ಹಾಕಿದ ನಂತರ ಎರಡು ಪ್ಲಾಸ್ಟಿಕ್ ಕುಂಡದ ಮಣ್ಣನ್ನು ಬೋರ್ವೆಲ್ಲಲ್ಲಿ ಹಾಕಬೇಕು. ಏಕೆಂದರೆ ನಮಗೆ ಗೊತ್ತಾಗುವುದೇನೆಂದರೆ ಬೇರುಗಳು ಮಣ್ಣನ್ನು ಯಾವ ರೀತಿ ಹಿಡಿದಿವೆ ಅನ್ನೋದು. ಈಗ ಇದನ್ನು ನೋಡಿದಾಗ ಅಥವಾ ಇದನ್ನು ಗಮನಿಸಿದಾಗ ಮಣ್ಣನ್ನು ಬೇರು ಗಟ್ಟಿಯಾಗಿ ಹಿಡಿದಿವೆ. ಮಣ್ಣನ್ನ ಬೇರುಗಳು ಗಟ್ಟಿಯಾಗಿ ಹಿಡಿದಿವೆ. ಇದರ ಫಲಿತಾಂಶ ಏನೆಂದರೆ ಬೇರುಗಳು ಮಣ್ಣನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತವೆ ಮತ್ತು ಮಣ್ಣನ್ನು ಸುರಕ್ಷಿತವಾಗಿ ಇಡುತ್ತವೆ ಮತ್ತು ಈ ಬೇರುಗಳು ಮಣ್ಣಿನ ಸವಕಳಿಯನ್ನು ತಡೆಯುತ್ತದೆ. ಇದರ ನಿತ್ಯ ಜೀವನದ ಅನ್ವಯವೇನೆಂದರೆ ಜೋರಾಗಿ ಮಳೆ ಬಂದಾಗ ಅಥವಾ ಯಾವುದೇ ರೀತಿ ಒಂದು ಅನಾಹುತ ಆಗಿದಾಗ ಅಥವಾ ಮಣ್ಣಿನ ಸವಕಳಿಯನ್ನು ಈ ಬೇರುಗಳು ತಡೆಯುತ್ತವೆ. ಮಣ್ಣಿನ ಸವಕಳಿಯನ್ನು ಬೇರುಗಳು ತಡೆದು ಒಳ್ಳೆಯ ರೀತಿ ಬೆಳೆಗಳನ್ನು ಕೊಡುತ್ತದೆ. ಮತ್ತು ಈ ಪ್ರಯೋಗದಿಂದ ನಮಗೆ ತಿಳಿದಿರುವುದೇನೆಂದರೆ ಹೆಚ್ಚಾಗಿ ಮರಗಿಡಗಳನ್ನು ಬೆಳೆಸಿ ಮಣ್ಣಿನ ಸವಕಳಿಯನ್ನು ತಡೆಗಟ್ಟಬಹುದು ಎಂದು ಹೇಳುತ್ತಾ ನನ್ನ ಈ ಪ್ರಯೋಗ ಮುಗಿಸುತ್ತೇನೆ. ಜೈ ಹಿಂದ್.